ನಮಸ್ಕಾರ ಗೆಳೆಯರೇ, ನೀವು ಬ್ಯಾಬಿಲೋನಿನ ತೂಗುವ ಉದ್ಯಾನವನದ ಬಗ್ಗೆ ಕೇಳೇ ಇರ್ತೀರಾ. ಈ ಉದ್ಯಾನವನವು ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿಯ ದಂಡೆಯ ಮೇಲೆ ಸುಮಾರು ಕ್ರಿಸ್ತಪೂರ್ವ ಏಳನೇ ಶತಮಾನದಲ್ಲಿ ನಿರ್ಮಿತಗೊಂಡಿತ್ತು. ಇದು ಪ್ರಾಚೀನ ಜಗತ್ತಿನ ಏಳು ವಿಸ್ಮಯಗಳಲ್ಲಿ ಒಂದು ಅಂತ ಹೇಳಿದ್ರೆ ನಾವು ನಂಬಲೇಬೇಕು. ವಿದ್ವಾಂಸರ ಪ್ರಕಾರ ತೂಗುವ ಉದ್ಯಾನವನವನ್ನು ಕಟ್ಟಿದವರು ದೊರೆ ಎರಡನೇ ನೆಬುಕಡ್ನಿಜರ್. ಈ ಎರಡನೇ ನೆಬುಕಡ್ನಿಜರ್ನ ಪತ್ನಿಯಾದಂತಹ ಅಮೈಟಿಸ್ ಮಿಡ್ ಪ್ರದೇಶದವಳು. ಅವಳ ತಾಯ್ನಾಡಿನ ಬೆಟ್ಟ, ಮರ, ಗಿಡ, ಹಚ್ಚ ಹಸಿರಿನ ಸುಂದರವಾದಂತಹ ಪರಿಸರದಲ್ಲಿ ಬೆಳೆದವಳಾದಂತಹ ಈಕೆ ಎಂದೂ ಕೂಡ ಬೇಸರವನ್ನ ವ್ಯಕ್ತಪಡಿಸದಿರಲಿ ಎಂದು ಇವಳಿಗಾಗಿಯೇ ಈ ಉದ್ಯಾನವನವನ್ನ ಕಟ್ತಾರೆ ನೆಬುಕಡ್ನಿಜರ್. ಇದು ವಾಸ್ತವದಲ್ಲಿ ಗಾಳಿಯಲ್ಲೇನು ತೂಗುವ ಉದ್ಯಾನವನ ಅಲ್ಲ. ಮರ ಗಿಡಗಳನ್ನು ಜಗ್ಗುರಾಟಿನ ವಿವಿಧ ಹಂತಗಳಲ್ಲಿ ಕೃಷಿ ಮಾಡಲಾಗಿತ್ತು. ಅವು ಹಂತ ಹಂತಗಳಲ್ಲಿ ಜೋತು ಬಿದ್ದು ತೂಗುತ್ತಿದ್ದ ಕಾರಣ ನೋಡುಗರಿಗೆ ಅದು ತೂಗುವ ಉದ್ಯಾನವನದಂತೆ ಕಾಣುತ್ತಿತ್ತು. ಯೂಫ್ರಟಿಸ್ ನದಿಯಿಂದ ಈ ಉದ್ಯಾನವನಕ್ಕೆ ನೀರನ್ನು ಹಾಯಿಸಲಾಗುತ್ತಿತ್ತು ಅನ್ನುವಂಥದ್ದೇ ಒಂದು ವಿಶೇಷತೆ. ಇದು ಬ್ಯಾಬಿಲೋನಿನ ತೂಗುವ ಉದ್ಯಾನವನದ ಬಗ್ಗೆ ಒಂದಿಷ್ಟು ಮಾಹಿತಿ. ಧನ್ಯವಾದಗಳು.